Hello viewers, welcome back to my channel Anu's Kitchen Aroma. ನಾನು ಇವತ್ತು ನಿಮಗೆ Dry fruits Laddu ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಎಲ್ಲ ಥರದ ಡ್ರೈ ಫ್ರೂಟ್ಸ್ ಕೂಡ ತೊಗೊಂಡಿದ್ದೀನಿ. ಅಂದರೆ ಮನೆಯಲ್ಲಿ ಏನೇನಿತ್ತೋ ಅದೆಲ್ಲ ತೊಗೊಂಡಿದ್ದೀನಿ. ಗೋಡಂಬಿ, ಬಾದಾಮಿ, ಖರ್ಜೂರ, ಅಂಜೂರ, ಪಿಸ್ತಾ ಮತ್ತು ಹಸಿ ಖರ್ಜೂರ, ಮತ್ತು ವಾಲ್ನಟ್ಟು ಪ್ರತಿಯೊಂದು ತೊಗೊಂಡಿದ್ದೀನಿ. ಒಣ ದ್ರಾಕ್ಷಿ ಈ ಥರ. ಅಂದರೆ ಅದೇನು ಇಷ್ಟೇ ಪ್ರಮಾಣದ ಅಳತೆ ಅಂತ ಏನಿಲ್ಲ, ನಮ್ಮಲ್ಲಿ ಎಷ್ಟೆಷ್ಟು ಇರುತ್ತೋ ಎಲ್ಲನೂ ಆ ಥರ ಹಾಕ್ಕೋಬೋದು. ಮತ್ತು ನಾನು ಅಗಸೆ ಬೀಜನೂ ತೊಗೊಂಡಿದ್ದೀನಿ. ಇದನ್ನು ಡ್ರೈ ಫ್ರೂಟ್ಸ್ ಉಂಡೆ Laddu ಕಟ್ಟೋದಕ್ಕೆ ಅಂಟು ಥರ ಇದು ಯೂಸ್ ಆಗುತ್ತೆ. ಇದನ್ನು ತುಪ್ಪದಲ್ಲಿ ಒಂದು ಸ್ಪೂನ್ ತುಪ್ಪದಲ್ಲಿ ಹುರ್ಕೊಂಡ್ರೆ ಅರಳರಳಾಗಿ ಬರುತ್ತೆ. ಅದನ್ನು ಪುಡಿ ಮಾಡಿಕೊಂಡು ಮಿಕ್ಸಿನಲ್ಲಿ ಡ್ರೈ ಫ್ರೂಟ್ಸ್ ಜೊತೆಗೆ ಪೌಡರ್ ಮಾಡಿಕೊಂಡ್ರೆ ಚೆನ್ನಾಗಿ ಉಂಡೆ ಕಟ್ಬೋದು. ನಾನು ಗಸಗಸೆ ಕೂಡ ತೊಗೊಳ್ತೀನಿ. ನಾವು ಇಷ್ಟೇ ಪ್ರಮಾಣದ ಅಳತೆ ಅಂತ ಏನು ಡ್ರೈ ಫ್ರೂಟ್ಸ್ನ ತೊಗೊಳ್ಳೋಷ್ಟು ನೆಸೆಸಿಟಿ ಏನಿಲ್ಲ. ಯಾವುದೇದು ಎಷ್ಟೆಷ್ಟು ಇರುತ್ತೋ ಎಲ್ಲನೂ ಹಾಕ್ಕೋಬೋದು. ಆದರೆ ಬಾದಾಮಿ ಒಂದು ಸ್ವಲ್ಪ ಹೆಚ್ಚಾಗಿ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಪ್ರತಿಯೊಂದು ಹಾಕ್ಕೊಂಡಿದ್ದೀನಿ. ಮೆಲಾನ್ ಸೀಡ್ಸ್ ಕೂಡ, ಇದು ಅಗಸೆ ಬೀಜ, ಇದು ಮೆಲಾನ್ ಸೀಡ್ಸ್ ಕೂಡ ಹಾಕ್ಕೊಳ್ತೀನಿ. ಆದರೆ ನನ್ನ ಹತ್ರ ಇದ್ದಿದ್ದು ಕುಂಬಳಕಾಯಿ ಬೀಜ ಮಾತ್ರನೇ ಇತ್ತು ನನ್ನ ಹತ್ರ. ಸೊ ಅದಕ್ಕೋಸ್ಕರ ಅದನ್ನೇ ಹಾಕ್ಕೊಂಡಿದ್ದೀನಿ. ನೀವು ಬೇರೆ ಯಾವುದೇ ಮೆಲಾನ್ ಸೀಡ್ಸು ಹಾಕ್ಕೋಬೋದು. ಈ ಥರ ಎಲ್ಲ ಒಂದು ಬೌಲ್ಗೆ ಹಾಕ್ಕೊಂಡು ಎಲ್ಲ ಕಂಪ್ಲೀಟಾಗಿ ಪ್ರತಿಯೊಂದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನಂತರ ಕೊಬ್ಬರಿನೂ ತೊಗೊಂಡು ಒಂದು 1/4 ಕೆ ಜಿಯಷ್ಟು ಕೊಬ್ಬರಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಾನೊಂದು 1/4 ಕೆ ಜಿ ಕೊಬ್ಬರಿ ತೊಗೊಂಡು ಅದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಲಾಸ್ಟಲ್ಲಿ ಇದರ ಜೊತೆ ಡ್ರೈ ಫ್ರೂಟ್ಸ್ ಉಂಡೆ ಜೊತೆ ಮಿಕ್ಸ್ ಮಾಡ್ಕೋಬೋದು. ಮತ್ತು ಇದು ಎಲ್ಲ ಡ್ರೈ ಫ್ರೂಟ್ಸ್ ಮಿಕ್ಸ್ ಮಾಡಿಕೊಂಡು ಮತ್ತು ಇದನ್ನು ಹುರ್ಕೋಬೇಕು. ಸ್ವಲ್ಪ ಬಿಸಿ ಮಾಡ್ಕೋಬೇಕು, ತುಂಬ ಬಿಸಿ ಅಂತಲ್ಲ, ಸ್ವಲ್ಪ ಬಿಸಿ. ನೋಡಿ, ಇದು ಅಂಟು ಉಂಡೆ ಹೇಗೆ ಅಂತ ನಾನು ಹುರ್ಕೊಂಡಿದ್ನಲ್ಲ, ಅದು ಅಂಟು ಅಂತ ಹೇಳಿದ್ನಲ್ಲ, ಅದನ್ನು ತುಪ್ಪದಲ್ಲಿ ಹುರ್ಕೊಂಡಿರೋ ಅಂಥದ್ದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ ಜೊತೆಗೆ ಎಲ್ಲ ಮಿಕ್ಸಿಡ್ ಡ್ರೈ ಫ್ರೂಟ್ಸ್ ಜೊತೆಗೆ ಪುಡಿ ಮಾಡ್ಕೊಳ್ತೀನಿ. ಈ ಥರ ತರಿ ತರಿಯಾಗಿ ಆಗುತ್ತೆ. ಮತ್ತು ಇದನ್ನು ತುಂಬ ಪೌಡ್ರ್ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ಮತ್ತು ಕೆಲವೊಂದೆಲ್ಲ ನಾನು ಖರ್ಜೂರ ಎಲ್ಲನೂ ಬೇಗ, ಅಂಜೂರ ಖರ್ಜೂರ ಬೇಗ ಮಿಕ್ಸಿನಲ್ಲಿ ಇದಾಗೋದಿಲ್ಲ. ಅದಕ್ಕೆ ಅದು ಯಾವುದ್ಯಾವುದು ದಪ್ಪ ದಪ್ಪ ಇರುತ್ತೋ ಅದನ್ನು ತೊಗೊಂಡು ಮತ್ತೆ ನಾವು ಮಿಕ್ಸಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಪುಡಿ ಮಾಡ್ಕೋಬೋದು.
ನೋಡಿ, ಈ ಥರ ಆ ದಪ್ಪ ಇತ್ತಲ್ಲ ಅದನ್ನೆಲ್ಲ ತೊಗೊಂಡು ಸಪ್ರೇಟಾಗಿ ಮತ್ತೆ ಪುಡಿ ಮಾಡ್ಕೊಂಡಿದ್ದಕ್ಕೆ ಈ ಥರ ಬರುತ್ತೆ. ಸೊ ಇದನ್ನೆಲ್ಲ ತೊಗೊಂಡು ಪುಡಿ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಕೊಬ್ಬರಿ ತುರಿ ಕೂಡ ಇದರಲ್ಲಿ ಸೇರಿಸ್ಕೋಬೇಕು. ನಾನು ಇದ್ರ ಜೊತೆಗೆ ಏಲಕ್ಕಿ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ವಾಲ್ನಟ್ನ ನಾನು ಮಿಕ್ಸ್ ಮಾಡ್ಕೊಳ್ಳೋದು ಮರ್ತುಬಿಟ್ಟಿದ್ದೆ. ಸೊ ಲಾಸ್ಟಲ್ಲಿ ಹುರ್ಕೊಂಡು ನಾನು ಅದನ್ನು ಪುಡಿ ಮಾಡ್ಕೊಂಡು ಇದ್ರ ಜೊತೆಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಣ ದ್ರಾಕ್ಷಿನ ನಾವು ಲಾಸ್ಟಲ್ಲಿ ಹಾಕ್ಕೋಬೇಕು. ಎಲ್ಲ ಡ್ರೈ ಫ್ರೂಟ್ಸು ಪುಡಿ ಮಾಡಿದ ನಂತರ ಒಣ ದ್ರಾಕ್ಷಿನ ಡ್ರೈ ಫ್ರೂಟ್ ಜೊತೆಗೆ ಪುಡಿ ಮಾಡ್ಕೊಳಕ್ಕೆ ಹೋಗಬೇಡಿ, ಅದು ಚೆನ್ನಾಗಿರೋದಿಲ್ಲ. ನಾನು ಇಲ್ಲೊಂದು ಸ್ವಲ್ಪ ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ಅದು ಸ್ವೀಟ್ನೆಸ್ಗೋಸ್ಕರ. ಒಂದು ಸ್ವಲ್ಪ ಅಂಜೂರದಲ್ಲಿ ಖರ್ಜೂರದಲ್ಲೂ ಸಿಹಿ ಇರುತ್ತೆ. ಸೊ ಅದರಿಂದ ಇದರಲ್ಲಿ ಸ್ವಲ್ಪ ನಾನು ಹಾಕ್ಕೊಳ್ತೀನಿ ಸ್ವೀಟ್ನೆಸ್ಗೋಸ್ಕರ. ನಿಮ್ಗೆ ಬೇಕಾದರೆ ಹಾಕ್ಕೋಬೋದು, ಇಲ್ಲದಿದ್ದರೆ ಏನು ಬೇಡ. ಅದನ್ನು ತುಂಬ ಒಳ್ಳೆಯದು ಜೇನುತುಪ್ಪ ಹಾಕೊಳ್ಳೋದ್ರಿಂದ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೈನ ಸ್ವಲ್ಪ ತೇವ ಮಾಡಿಕೊಂಡು, ಅಂದರೆ ಮಧ್ಯೆ ಮಧ್ಯೆ ಉಂಡೆ ಮಾಡ್ಕೊಳ್ಬೇಕಾಗಿದ್ರೆ ಅದು ಅಂಟ್ಕೊಳ್ಳುತ್ತೆ ಕೈಗೆ. ಸೊ ಅವಾಗ ನಾವೇನು ಮಾಡಬೇಕು, ಒಂದು ಸ್ವಲ್ಪ ಕೈನಲ್ಲಿ ಒಂಚೂರು ತೇವ ಮಾಡಿಕೊಂಡು ಅದನ್ನು ತೇವ ಅಂದರೆ ತುಂಬ ನೀರಿನ ಅಂಶ ಇರಬಾರ್ದು, ಜಸ್ಟ್ ಕೈನಲ್ಲಿ ಇದು ಮಾಡಿಕೊಂಡು ಚೆನ್ನಾಗಿ ಕೊಡಬಿಡಿ ಕೈನ. ಅದು ನೀರಿನ ಅಂಶ ಎಲ್ಲ ಕೈಯಿಂದ ಇದಾಗಿದ್ಮೇಲೆ ಉಂಡೆ ಕಟ್ಕೊಬೋದು. ತುಂಬ ಚೆನ್ನಾಗಿ ಬರುತ್ತೆ. ನಮ್ಗೆ ಎಷ್ಟು ಬೇಕೋ ಸೈಜು ಅಷ್ಟು ಉಂಡೆ ಮಾಡಿಕೊಂಡ್ರೆ ಸಾಕು. ನಾನಿಲ್ಲಿ ಒಂದು ನಿಂಬೆಹಣ್ಣು ಗಾತ್ರ ಅಷ್ಟು ಉಂಡೆನ ಮಾಡ್ಕೊಳ್ತಾಯಿದ್ದೀನಿ, ಅದು ಸಾಕಾಗುತ್ತೆ ಒನ್ ಟೈಮ್ಗೆ. ಮತ್ತು ಈ ಉಂಡೆನ ತೆಗೆದಿಟ್ಕೊಂಡು ನಾವು ಬೇಕಾದಾಗ ನಾವು ಉಂಡೆನ ತಿನ್ಬೋದು. ಇಲ್ಲ ಅಂತಂದರೆ ಅದನ್ನು ಒಂದೆರಡು ಉಂಡೆನ ಮಿಕ್ಸಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿಗೆ ಒಂದೆರಡು ಸತಿ ಶೇಕ್ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಕುಡಿಯೋಕ್ಕೂ. ಡ್ರೈ ಫ್ರೂಟ್ಸ್ ಬೆಳಗ್ಗೆ ಹೊತ್ತು ತಿನ್ನೋಕ್ಕಾಗಲ್ಲ ಮಕ್ಕಳು ಬೆಳಗ್ಗೆ ಬೆಳಗ್ಗೆನೇ ಸ್ಕೂಲ್ಗೆ ಹೋದಾಗ ಅಂದರೆ ಇದನ್ನು ನಾವು ಮಿಕ್ಸಿಗೆ ಹಾಕ್ಕೊಂಡು ಹಾಲು ಜೊತೆಯಲ್ಲಿ ಬಾದಾಮಿ ಹಾಲು ಥರ ಮಾಡ್ತೀವಲ್ಲ, ಆ ಹದಕ್ಕೆ ಕನ್ಸಿಸ್ಟೆನ್ಸಿ ಬರೋ ಥರನೂ ಮಾಡ್ಕೊಡ್ಬೋದು. ತುಂಬ ರುಚಿಯಾಗಿರುತ್ತೆ. ನೋಡಿ, ನಾನು ಎಷ್ಟೊಂದು ಉಂಡೆಗಳು ಮಾಡ್ಕೊಂಡಿದ್ದೀನಿ ಇಷ್ಟಿದ್ರಲ್ಲಿ. ನೀವು ಮನೆಯಲ್ಲಿ ಮಾಡಿಕೊಂಡು ಹೆಲ್ತಿಯಾಗಿ, ಎನರ್ಜೆಟಿಕ್ಕಾಗಿ, ಇಮ್ಯುನಿಟಿ ಬೂಸ್ಟರ್ಗೋಸ್ಕರ ಮಕ್ಕಳಿಗೆ ಮಾಡಿಕೊಡಿ. Thanks for watching Anu's kitchen aroma.